ಸರ್, ನಿನ್ನೆ ಸಚಿವರಿಗೊಂದು ಔತಣಕೂಟ, ಏನಾದ್ರು ವಿಶೇಷವಾದ ರಾಜಕೀಯ ಚರ್ಚೆ ಇತ್ತಾ ಏನಾದ್ರು ಹೊರತುಪಡಿಸಿ?
ಲೋಕಸಭೆ ಚುನಾವಣೆ ಬಗ್ಗೆ ಪರಾಮರ್ಶೆ ನಡೀತು. ವಿವಿಧ ಲೋಕಸಭೆ ಕ್ಷೇತ್ರಗಳಲ್ಲಿ ಯಾವ ರೀತಿಯಲ್ಲಿ ಮತದಾನ ಆಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಮಟ್ಟಿಗೆ ಜನರು ಒಲವು ತೋರಿಸಿದ್ದಾರೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನು ಸಾಧಿಸ್ಬೋದು ಅನ್ನುವಂಥದ್ದರ ಬಗ್ಗೆ, ಮತ್ತು ಈಗಾಗಲೇ ಈ ಸಲ ಮುಂಗಾರು ಪೂರ್ವದಲ್ಲಿ ಮಳೆ ಚೆನ್ನಾಗಿ ಆಗ್ತಾಯಿದೆ. ಇವತ್ತು ಎಲ್ಲ ಕಡೆ ನಮ್ಮ ಡ್ಯಾಮ್ಗಳಿಗೆ ಒಳಹರಿವು ಹೆಚ್ಚಿಗೆ ಆಗ್ತಾಯಿದೆ, ಸಂತೋಷದ ಸಂಗತಿ. ಅದ್ರ ಜೊತೆಯಲ್ಲಿ ಏನು ಬರ ಪರಿಹಾರ ಎಷ್ಟು ಮಟ್ಟಿಗೆ ಜಿಲ್ಲೆಗಳಲ್ಲಿ ಏನೇನು ಜನರ ಸಮಸ್ಯೆಗಳಿದ್ದಾವೆ, ರೈತರ ಸಮಸ್ಯೆಗಳಿದ್ದಾವೆ, ಆ ವಿಷಯದ ಬಗ್ಗೆ ಹೀಗಾಗಿ ಸುದೀರ್ಘವಾಗಿ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಪ್ರಗತಿ ಬಗ್ಗೆ
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಚಿಂತನ ಮಂಥನ ನಡೀತು. ಮತ್ತು ಮುಂದೆ ಏನು ಚುನಾವಣೆ ಫಲಿತಾಂಶ ಬಂದ ಮೇಲೆ ಮತ್ತು ರಾಜ್ಯದಲ್ಲಿ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಬೇಕಾಗಿದೆ, ಆ ಚುನಾವಣೆಗೆ ಪಕ್ಷ ಸಜ್ಜಾಗಬೇಕು, ಎಲ್ಲರೂ ಸಿದ್ಧತೆ ಮಾಡಿಕೊಳ್ಬೇಕು ಅನ್ನುವಂಥ ಸೂಚನೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ KPCC ಅಧ್ಯಕ್ಷರು ನಮ್ಮೆಲ್ಲರಿಗೆ, ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ತಿಳಿಸಿದ್ದಾರೆ.
ಸರ್, ಈಗ ಸಭೆಯಲ್ಲಿ
ಸರ್, ಈಗ ಸಚಿವರ ವಿಚಾರಕ್ಕೆ ಬಂದಾಗ ಫಲಿತಾಂಶ ಟೋಟಲ್ ಆಗಿ ನಿನ್ನೆ ಸಚಿವರೆಲ್ಲ ಹೇಳಿರೋ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನ ಬರ್ಬೋದು?
ಕನಿಷ್ಠ 20 ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ.
ಆಂತರಿಕ ವರದಿ ಆ ರೀತಿ ಏನಾದ್ರು ಇದೆಯಾ ಸರ್?
ನೋಡಿ, ಆಂತರಿಕ ವರದಿ ಬೇರೆ ಏನೇ ಇರ್ಬೋದು, ಆದರೆ ನಿನ್ನೆ ಏನು ಎಲ್ಲ ಸಚಿವರು ಕೂತು ಚರ್ಚೆ ನಡೀತು. ಆ ಚರ್ಚೆಯಲ್ಲಿ ಎಲ್ಲರೂ ಅತೀ ಆತ್ಮವಿಶ್ವಾಸ ನಮ್ಮೆಲ್ಲರಿಗೆ ಇದೆ. ನಾವೇನು ಇವತ್ತು ಕೆಲಸ ಮಾಡಿದ್ದೇವೆ, ರಾಜ್ಯದಲ್ಲಿ ನೋಡಿ ಎಲ್ಲ ಕಡೆ ಯಾರ ಒಂದು ಅಲೆನೂ ಇಲ್ಲ, ಬರೀ ಗ್ಯಾರಂಟಿ ಅಲೆ ಇದೆ, ಕಾಂಗ್ರೆಸ್ ಸರ್ಕಾರದ ಅಲೆ ಇದೆ ಪ್ರತಿಯೊಂದು ಕಡೆ. ಈ ಗ್ಯಾರಂಟಿ ಅಲೆ ಮತ್ತು ನಾವು ಹೋದ ಸಲಕ್ಕೆ ಈ ಸಲಕ್ಕೆ ಹೋಲಿಕೆ ಮಾಡಿದಾಗ ಯಾವ ರೀತಿಯಲ್ಲಿ ನಮಗೆ ಜನ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬರಮಾಡಿಕೊಂಡಿದ್ದಾರೆ, ಸ್ವಯಂ ಇಚ್ಛೆಯಿಂದ, ಸ್ವಯಂ ಪ್ರೇರಣೆಯಿಂದ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ಚುನಾವಣೆ ಮುಗಿಯುವವರೆಗೆ ಮತಗಟ್ಟೆಗೆ ಸಹಿತ ಮಹಿಳೆಯರು ಏನು ಇವತ್ತು ಸಾಲಲ್ಲಿ ನಿಂತು ಅರ್ಧ ಅರ್ಧ ತಾಸು, ಎರಡೆರಡು ತಾಸು ಮತ ಮಾಡಿದ್ದಾರೆ. ಇದೆಲ್ಲ ಏನು ತೋರಿಸ್ಕೊಡ್ತದೆ ಅಂತೇಳಿದರೆ, ಅವರು ನಮ್ಮ ಗ್ಯಾರಂಟಿಗಳಿಗೆ ಅವರು ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ಅವರು ಸಂತೃಪ್ತಿಯಾಗಿದ್ದಾರೆ. ಹೀಗಾಗಿ ನನಗೆ ವಿಶ್ವಾಸ ಇದೆ, ರಾಜ್ಯದಲ್ಲಿ ಕನಿಷ್ಠ ಕಾಂಗ್ರೆಸ್ ಪಕ್ಷ 20 ಸೀಟ್ಗಳಲ್ಲಿ ನಿಶ್ಚಿತವಾಗಿ ಗೆಲುವು.